ಟೀಮ್ ಇಂಡಿಯಾ ಆಟಗಾರ ಸೂರ್ಯಕುಮಾರ್ ಯಾದವ್ ಅವರು ಬಾಲಿವುಡ್ ನಟಿಯಾದಂಥ ಖುಷಿ ಮುಖರ್ಜಿ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ನ ಮಾಡಿ ತುಂಬಾನೇ ಇರಿಟೇಟಿಂಗ್ ಮಾಡ್ತಾ ಇದಾರಂತೆ. ಸೊ ಇದು ನನಗೆ ಒಂಚೂರು ಇಷ್ಟ ಇಲ್ಲ, ತುಂಬಾನೇ ಇರಿಟೇಟಿಂಗ್ ಆಗ್ತಾ ಇದೆ ಅಂತ ಸ್ವತಃ ನಟಿಯಾದಂಥ ಖುಷಿ ಮುಖರ್ಜಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೆನ ಕೊಟ್ಟಿದ್ದಾರೆ. ಸೊ ಈ ಒಂದು ಹೇಳಿಕೆನ ಕೊಡ್ತಿದ್ದಾಗೇನೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಒಂದು ಭಾರಿ ಸಂಚಲನ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು. ಏಕೆಂದ್ರೆ ಒಬ್ಬ ಸ್ಟಾರ್ ಆಟಗಾರನ ಮೇಲೆ ಒಬ್ಬ ಸ್ಟಾರ್ ನಟಿಯಾದವರು ಒಂದು ಈ ತರ ಹೇಳಿಕೆನ ಕೊಟ್ಟಾಗ ತುಂಬಾನೇ ಅವ್ರ ಇಮೇಜ್ಗಳು ಡ್ಯಾಮೇಜ್ ಆಗೋ ಮಟ್ಟಕ್ಕೂ ಹೋಗ್ತವೆ. ಸೊ ಯಾಕೆ ಹಿಂಗೆ ಒಂದು ಹೇಳಿಕೆನ ಕೊಟ್ಟಿದ್ದಾರೋ, ಬಟ್ ಅದು ನಿಜನೋ ಸುಳ್ಳೋ ಒಂದು ಗೊತ್ತಿಲ್ಲ. ಅಂಡ್ ಇದ್ರ ಜೊತೆಗೆ ಇನ್ನು ಹಲವಾರು ಆಟಗಾರರು ಸಹ ಅವರಿಗೆ ಒಂದು ಮೆಸೇಜ್ನ ಮಾಡೋದು, ಅವ್ರನ್ನ ಫಾಲೋ ಮಾಡೋದು ಮಾಡಿ ತುಂಬಾನೇ ಇರಿಟೇಟಿಂಗ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಬಟ್ ಅವ್ರ ಹೆಸರುಗಳನ್ನ ತೆಗೊಂದಿಲ್ಲ. ಬಟ್ ಇಲ್ಲಿ ಸೂರ್ಯಕುಮಾರ್ ಹೆಸರನ್ನ ಮಾತ್ರ ಒಂದು ಹೇಳಿದ್ದಾರೆ ಖುಷಿ ಮುಖರ್ಜಿ ಅವರು. ಸೊ ಇದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಒಬ್ಬ ಸಕ್ಸಸ್ಫುಲ್ ಮ್ಯಾನ್ ಅವನ ಕೆರಿಯರ್ ಅಲ್ಲಿ ಒಂದು ಸಕ್ಸಸ್ಫುಲ್ ಜರ್ನಿನ ಮಾಡ್ತಾ ಇದ್ದಾನೆ ಅಂದಾಗ ಅವನ ಕರಿಯರ್ಗೆ ಡ್ಯಾಮೇಜ್ ಮಾಡೋದಾಗಿರ್ಬೋದು, ಅವನೊಂದು ಕ್ಯಾರೆಕ್ಟರ್ನ ಹಾಳು ಮಾಡೋದಾಗಿರ್ಬೋದು, ಕೆಲವೊಂದಿಷ್ಟು ಜನ ಮಾಡ್ತಾರೆ. ಬಟ್ ಇಲ್ಲಿ ಒಬ್ಬ ನಟಿ ಆ ಒಂದು ಹೇಳಿಕೆನ ಕೊಟ್ಟಿರುವಾಗ ಅದೆಷ್ಟರ ಮಟ್ಟಿಗೆ ನಿಜನೋ ಸುಳ್ಳೋ ಗೊತ್ತಿಲ್ಲ. ಬಟ್ ತನ್ನ ಒಂದು ಕರಿಯರ್ನು ತನ್ನ ಒಂದು ಕ್ಯಾರೆಕ್ಟರ್ನು ಬಿಟ್ಟು ಯಾರು ಹೇಳೋದಿಲ್ಲ. ಒಂದ್ ಕಡೆ ನಿಜನೂ ಆಗಿರ್ಬೋದು ಒಂದು ಹೆಣ್ಮಗಳು ಸ್ವತಃ ತಾನೇ ಹೇಳ್ತಿರುವಾಗ. ಬಟ್ ಇದನ್ನ ಪರಿಶೀಲನೆ ಮಾಡಿದಾಗ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಹೇಳೋದಿಕ್ಕಾಗಲ್ಲ. ಏಕೆಂದ್ರೆ ಇಲ್ಲಿ ಆ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಒಂದು ಯಾವುದೇ ರೀತಿಯಿಂದ ಒಂದು ರಿಯಾಕ್ಷನ್ ಕೊಟ್ಟಿಲ್ಲ ಈ ಒಂದು ಹೇಳಿಕೆಗೆ. ಅವರು ಯಾವುದೇ ರೀತಿಯಿಂದ ಒಂದು ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಾಗಿರ್ಬೋದು ಅಥವಾ ಮೀಡಿಯಾ ಮುಂದೆ ಬಂದು ಮಾತಾಡೋದಾಗಿರ್ಬೋದು, ಏನು ಮಾಡಿಲ್ಲ. ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. ಇನ್ನೊಂದೇನು ಅಂದ್ರೆ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಮುಂಚೆ ಎಲ್ಲ ಒಂದು ಒಳ್ಳೆ ರೀತಿಯ ಕೆಲಸಗಳಿಗೆ, ತಮ್ಮಲ್ಲಿರೋ ವಿಚಾರಗಳನ್ನ ಒಂದು ಸ್ಪ್ರೆಡ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ತಮ್ಮಲ್ಲಿರೋ ವಿಚಾರಗಳನ್ನ ಹಂಚ್ಕೊಳ್ಳೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಆಗಿತ್ತೆ ಹೊರತು. ಬಟ್ ಈಗ ಬರ್ತಾ ಬರ್ತಾ ಹೆಂಗಾಗ್ತಿದೆ ಅಂದ್ರೆ ಒಂದು ನೆಗೆಟಿವ್ನ ಸ್ಪ್ರೆಡ್ ಮಾಡೋ ಒಂದು ಬಿಗ್ಗೆಸ್ಟ್ ಪ್ಲಾಟ್ಫಾರ್ಮ್ ಆಗಿ ಸೋಷಿಯಲ್ ಮೀಡಿಯಾ ಇದೆ ಅಂತ ಏನು ಹೇಳ್ಬೋದು. ತುಂಬಾನೇ ಮಿಸ್ಯೂಸ್ ಮಾಡ್ಕೊಳ್ತಾ ಇರ್ತಾರೆ. ಯಾಕೆಂದ್ರೆ ಈಗ ಅವರಿಗೆ ಮೆಸೇಜ್ ಮಾಡಿದಾರೆ ಅಂದ್ರೆ ಸೂರ್ಯಕುಮಾರ್ ಅವರೇ ಮಾಡಿದಾರೆ ಅಂತ ಏನ್ ಗ್ಯಾರಂಟಿ? ಯಾಕೆಂದ್ರೆ ಯಾರೋ ಫೇಕ್ ಆಗಿ ಮಾಡಿರ್ಬೋದು, ಯಾವುದೋ ಒಂದು ಫೇಕ್ ಅಕೌಂಟ್ ಇಂದ ಮಾಡಿರ್ಬೋದು. ಸೊ ಇದು ಈ ತರ ಒಂದು ಮಿಸ್ ಮಿಸ್ಗೈಡ್ ಆಗಿರ್ಬೋದು ಅಥವಾ ಮಿಸ್ ಮಿಸ್ಟೇಕ್ಸ್ಗಳು ತುಂಬಾನೇ ಆಗ್ತಾ ಇರ್ತವೆ. ಸೊ ಅದನ್ನ ಪರಿಶೀಲನೆ ಮಾಡಿ ಇದೇನೋ ಕ್ರಮ ನೋಡ್ಬೇಕು. ಯಾಕೆಂದ್ರೆ ಒಬ್ಬ ಸ್ಟಾರ್ ಆಟಗಾರನ ಒಂದು ಇಮೇಜ್ ಡ್ಯಾಮೇಜ್ ಆಗುತ್ತೆ. ಅಂಡ್ ಈ ಕಡೆ ಆ ತರ ಮಾಡಿದ್ರೆ ನಟಿಯ ಇಮೇಜ್ ಕೂಡ ಡ್ಯಾಮೇಜ್ ಆಗ್ತಾ ಇರುತ್ತೆ. ಸೊ ಕಾದ್ ನೋಡೋಣ ಏನಾಗುತ್ತೆ ಈ ಒಂದು ಹೇಳಿಕೆ. ಬಟ್ ಈ ಒಂದು ಹೇಳಿಕೆ ಕೇಳ್ತಿದ್ದಂಗೆನೆ ಭಾರಿ ಸಂಚಲನ ಉಂಟಾಗ್ತಿದೆ ಅಂತ ಹೇಳ್ಬೋದು. ಸೊ ನೋಡೋಣ ಇದಕ್ಕೆ ಏನು ರಿಯಾಕ್ಷನ್ ಕೊಡ್ತಾರೆ ಸೂರ್ಯಕುಮಾರ್ ಯಾದವ್ ಅಂತ. ಅಂಡ್ ಜೊತೆಗೆ ಈ ತರ ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೇನೆ ಕಾಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.